AKASHAVANI Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ಶಾಸನಗಳ ಇತಿಹಾಸದ ಬಗ್ಗೆ ತಿಳಿಸಿಕೊಡಲಿದ್ದಾರೆ ಡಾಕ್ಟರ್ ಹರೀಶ್ ಕುಮಾರ್.
ಡಾಕ್ಟರ್ ಹರೀಶ್ ಕುಮಾರ್ ಅವರು ಮೂಲತಃ ಅರಸೀಕೆರೆ ತಾಲೂಕು ಹೆಂಜಗೊಂಡನಹಳ್ಳಿ ಗ್ರಾಮದವರು. ತಂದೆ ಸಿದ್ದಪ್ಪ, ತಾಯಿ ಅಂಬಿಕಾ. ಎಂಎ, ಬಿಇಡಿ ಹಾಗೂ ಪಿಎಚ್ಡಿ ಪದವೀಧರರಾದ ಇವರು ಬೋಳುವಾರು ಮಹಮ್ಮದ್ ಕುಂಞಿ ಅವರ ಸಾಹಿತ್ಯ ಕುರಿತು ಸಂಶೋಧನೆ ನಡೆಸಿದ್ದಾರೆ. ವೃತ್ತಿಯಿಂದ ಅಧ್ಯಾಪಕರು ಹಾಗೂ ಕೃಷಿಕರಾದ ಹರೀಶ್ ಕುಮಾರ್ ಅವರು ಬೋಧನೆಯಲ್ಲಿ ಹದಿನೈದು ವರ್ಷಗಳ ಅನುಭವ ಹೊಂದಿದ್ದಾರೆ. ಪ್ರಸ್ತುತ ಅರಸೀಕೆರೆಯ ಸರಕಾರಿ ಪದವಿ ಕಾಲೇಜಿನಲ್ಲಿ ಸೇವೆ ಸಲ್ಲಿಸುತ್ತಿರುವ ಇವರು ಸಾಹಿತ್ಯ, ಪರಿಸರ ಸಂರಕ್ಷಣೆ ಹಾಗೂ ಇತಿಹಾಸದ ಬಗ್ಗೆ ಅತೀವವಾದ ಆಸಕ್ತಿ ಹೊಂದಿದ್ದಾರೆ. ಸ್ಥಳೀಯ ಇತಿಹಾಸ ಕುರಿತು ನಿರಂತರವಾಗಿ ಸಂಶೋಧನೆಯಲ್ಲಿ ತೊಡಗಿರುವ ಇವರು ಅರಸೀಕೆರೆ ಭಾಗದ ಅನೇಕ ಹೊಸ ಐತಿಹಾಸಿಕ ಸಂಗತಿಗಳ ಮೇಲೆ ಬೆಳಕು ಚೆಲ್ಲಿದ್ದಾರೆ. ಇವರ ಸಾಧನೆ ಗುರುತಿಸಿರುವ ಅರಸೀಕೆರೆ ತಾಲೂಕು ಆಡಳಿತ ಮತ್ತು ವಿವಿಧ ಸಂಘ ಸಂಸ್ಥೆಗಳು ಅನೇಕ ಪುರಸ್ಕಾರಗಳನ್ನು ನೀಡಿ ಗೌರವಿಸಿವೆ. ಇದೀಗ ಕನ್ನಡ ಶಾಸನಗಳ ಇತಿಹಾಸವನ್ನು ಕುರಿತು ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ ಡಾಕ್ಟರ್ ಹರೀಶ್ ಕುಮಾರ್.
ಆತ್ಮೀಯ ಕೇಳುಗರೆ, ಕನ್ನಡ ರಾಜ್ಯೋತ್ಸವದ ಈ ಸುಸಂದರ್ಭದಲ್ಲಿ ನಾವು ಇಂದು ಕನ್ನಡ ಶಾಸನಗಳ ಇತಿಹಾಸವನ್ನು ಕುರಿತಾಗಿ ತಿಳಿದುಕೊಳ್ಳೋಣ. ಆತ್ಮೀಯರೇ, ಕನ್ನಡ ಕರ್ನಾಟಕ ಎಂಬತಕ್ಕಂತಹದ್ದು ತುಂಬ ಪ್ರಾಚೀನವಾಗಿರ್ತಕ್ಕಂತಹ ಇತಿಹಾಸವನ್ನು ಹೊಂದಿದ ಒಂದು ಸುಭಿಕ್ಷವಾದ ನಾಡಾಗಿದೆ. ಈ ಕನ್ನಡ ಭಾಷೆಯನ್ನು ಕುರಿತಾಗಿ, ಈ ದೇಶವನ್ನು ಕುರಿತಾಗಿ ಅನೇಕ ವಿಚಾರಧಾರೆಗಳು ನಮಗೆ ವಿದೇಶಿ ಸಾಹಿತ್ಯ ಮೂಲಗಳಿಂದ ಮತ್ತು ಶಾಸನಗಳಿಂದ ಲಭ್ಯವಾಗ್ತವೆ. ಹಾಗೆಯೇ ಈ ದೇಶದಲ್ಲಿ, ಈ ನಾಡಿನಲ್ಲಿ ಹಾಗೆ ಹೋಗಿರ್ತಕ್ಕಂತಹ ಪ್ರಾಗೈತಿಹಾಸಿಕ ಅವಶೇಷಗಳಿಂದಲೂ ಕೂಡ ನಮ್ಮ ಇತಿಹಾಸವನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಆದರೂ ಕೂಡ ನಮಗೆ ಅಧಿಕೃತವಾಗಿ ಅತಿ ಹೆಚ್ಚಿನ ಸಾಕ್ಷ್ಯಾಧಾರಗಳ ಮೂಲಕ ನಮ್ಮ ಸಂಸ್ಕೃತಿಯನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯವಾಗುವಂತಹದ್ದು ಶಾಸನಗಳ ಮುಖೇನ. ಬರವಣಿಗೆ ಯಾವಾಗ ಪ್ರಾರಂಭವಾಯಿತು, ಆ ನಂತರ ಶಾಸನಗಳು ನಮಗೆ ಲಭ್ಯವಾಗಲಿಕ್ಕೆ ಪ್ರಾರಂಭ ಆಯಿತು. ಶಾಸನಗಳು ಕರ್ನಾಟಕದಾದ್ಯಂತ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ, ಅಂದರೆ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಶಾಸನಗಳನ್ನು ನಾವು ಕಾಣ್ಬೋದು. ಇಡೀ ದೇಶದಲ್ಲಿ ತಮಿಳುನಾಡಿನ ನಂತರ ಅತಿ ಹೆಚ್ಚು ಶಾಸನಗಳು ಲಭ್ಯವಾಗಿರ್ತಕ್ಕಂತಹ ನಾಡು ಅಂದರೆ ಅದು ಕರ್ನಾಟಕ.
ಈ ಶಾಸನ ಎಂದರೆ ಏನು ಅನ್ನೋದನ್ನ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ಆತ್ಮೀಯರೇ, ಶಾಸನ ಎಂದರೆ ಬಹುಬೇಗನೆ ನಾಶವಾಗುವಂತಹ ತಾಳೆಗರಿ, ಕಾಗದ, ಬೂರ್ಜ್ವ ಪತ್ರಗಳು ಇವುಗಳನ್ನ ಹೊರತುಪಡಿಸಿ ಬಹುಕಾಲ ಉಳಿಯಬಲ್ಲಂತಹ ಶಿಲೆಗಳ ಮೇಲೆ ಹಾಗೂ ಲೋಹಗಳ ಮೇಲೆ ಬರೀತಕ್ಕಂಥದ್ದಕ್ಕೆ ಶಾಸನಗಳು ಅಂತೇಳಿ ಕರಿತೇವೆ. ಅಂದ್ರೆ ಈ ಕಾಗದಗಳಿರ್ಬೋದು, ತಾಳೆಗರಿಗಳಿರ್ಬೋದು, ಬೂರ್ಜ ಪತ್ರಗಳಿರ್ಬೋದು, ಇವು ಬಹಳ ಬೇಗ ನಾಶ ಆಗ್ತವೆ. ಈ ನಾಶವಾಗುವಂತಹ ವಸ್ತುಗಳ ಮೇಲೆ ಬರೆದದ್ದನ್ನು ನಾವು ಶಾಸನ ಅಂತ ಕರೆಯೋದಿಲ್ಲ. ನಾವು ಶಿಲೆಗಳ ಮೇಲೆ ಮತ್ತು ಲೋಹಗಳ ಮೇಲೆ ಬರೆದಿರ್ತಕ್ಕಂಥದ್ದನ್ನ ಶಾಸನ ಅಂತೇಳಿ ಗುರುತಿಸ್ತೀವಿ. ಸರಳವಾಗಿ ಹೇಳ್ಬೇಕು ಅಂದ್ರೆ ಬಹಳ ಕಾಲ ಉಳಿಯಬಲ್ಲ ಬಂಡೆಗಲ್ಲುಗಳು ಮತ್ತು ಲೋಹಗಳ ಮೇಲೆ ಬರೆದಂತಹದ್ದನ್ನ ಶಾಸನ ಎಂಬುದಾಗಿ ಹೇಳ್ಬೋದು. ಈ ಶಾಸನ ಎಂಬತಕ್ಕಂಥದ್ದನ್ನ ನಾವು ಇಂಗ್ಲಿಷ್ನಲ್ಲಿ ಇನ್ಸ್ಕ್ರಿಪ್ಷನ್ ಅಂತ ಕರಿತೇವೆ. ಇನ್ಸ್ಕ್ರಿಪ್ಷನ್ ಅಂದ್ರೆ ಕೆತ್ತು ಅನ್ನೋ ಅರ್ಥ ಬರ್ತದೆ. ಈ ಶಾಸನ ಎಂಬತಕ್ಕಂತಹದ್ದು ಸಂಸ್ಕೃತ ಭಾಷೆಯ ಶಬ್ದ. ಶಾಸನ ಎಂಬತಕ್ಕಂತಹ ಈ ಪದ ಶಾಸ್ ಎಂಬ ಧಾತುವಿನಿಂದ ಬಂದಿದೆ. ಈ ಶಾಸನ ಎಂಬ ಪದಕ್ಕೆ ಸಂಸ್ಕೃತದಲ್ಲಿರ್ತಕ್ಕಂತಹ ಅರ್ಥ ಆಜ್ಞಾಪಿಸು, ನಿಯಂತ್ರಿಸು, ರಾಜಾಜ್ಞೆ ಎಂಬ ಅರ್ಥಗಳಿವೆ. ಅಂದರೆ ಶಾಸನಗಳು ಯಾತಕ್ಕೋಸ್ಕರ ಹಾಕಿಸ್ತಾ ಇದ್ರು ಅಂದ್ರೆ ರಾಜಾಜ್ಞೆಗಳನ್ನ ಜನಸಾಮಾನ್ಯರಿಗೆ ತಿಳಿಸ್ಲಿಕ್ಕೋಸ್ಕರವಾಗಿ ಹಾಕ್ತಾ ಇದ್ರು. ಜನರನ್ನ ನಿಯಂತ್ರಿಸಲಿಕ್ಕೆ ರಾಜಾಜ್ಞೆಗಳು ಬಹಳ ಮುಖ್ಯವಾಗ್ತಾ ಇದ್ವು. ರಾಜರ ಆಜ್ಞೆಗಳನ್ನ ಆ ರಾಜರುಗಳ ಸೇವಕರುಗಳು, ಮಂತ್ರಿಗಳು, ಆಡಳಿತ ವರ್ಗದವರು ಶಾಸನಗಳ ಮುಖೇನ ಹಾಕಿಸಿ ಜನರಿಗೆ ಆಡಳಿತದ ಒಂದು ಅನುಭವವನ್ನ ನೀಡ್ತಾ ಇದ್ರು. ಹಾಗಾಗಿ ಶಾಸನ ಎಂದರೆ ರಾಜಾಜ್ಞೆ ಎಂಬುದಾಗಿ ನಾವು ಗುರುತಿಸಬಹುದು. ಆಧುನಿಕ ಕಾಲಕ್ಕೆ ರಾಜಾಜ್ಞೆಗಳು ಅನ್ನೋ ಪದಕ್ಕೆ ನಾವು ಕಾನೂನು ಎಂಬುದಾಗಿ ಪರಿವರ್ತಿಸಿಕೊಂಡು ಹೇಳ್ಬೋದು. ರಾಜರ ಕಾಲದಲ್ಲಿ ರಾಜರು ಆಜ್ಞೆಗಳನ್ನ ಮಾಡ್ತಾ ಇದ್ರು. ಆಧುನಿಕ ಕಾಲದಲ್ಲಿ ನಾವು ನಮ್ಮನ್ನ ಆಳ್ಕೊಳ್ಳಿಕ್ಕೆ ಸಂವಿಧಾನ ಮತ್ತು ಕಾನೂನುಗಳನ್ನ ಮಾಡ್ಕೊಂಡಿದ್ದೀವಿ. ಇಂತಹ ಕಾನೂನುಗಳು ಜನಸಾಮಾನ್ಯರಿಗೆ ತಿಳಿಸ್ಲಿಕ್ಕೋಸ್ಕರವಾಗಿ ಆರಂಭ ಕಾಲಘಟ್ಟದಲ್ಲಿ ಈ ಶಾಸನಗಳನ್ನು ಹಾಕಿಸುವ ಒಂದು ಪದ್ಧತಿ ಜಾರಿಯಲ್ಲಿತ್ತು. ಇಂತಹ ಶಾಸನಗಳನ್ನ ಬಹಳ ಬೇಗ ನಾಶವಾಗುವ ವಸ್ತುಗಳ ಮೇಲೆ ಬರೆದ್ರೆ ಅದು ಜನಸಾಮಾನ್ಯರಿಗೆ ಹೆಚ್ಚು ಕಾಲ ತಲುಪ್ತಾ ಇರಲಿಲ್ಲ. ಅದಕ್ಕಾಗಿಯೇ ಹೆಚ್ಚು ಕಾಲ ಉಳಿಯಬಲ್ಲ, ಚಳಿ, ಮಳೆ, ಗಾಳಿಗಳಿಗೆ ತಾಳಿಕೊಳ್ಳಬಲ್ಲಂತಹ ಶಾಸನಗಳನ್ನ ಕಲ್ಲಿನ ಮೇಲೆ ಮತ್ತು ತಾಮ್ರಪಟಗಳು ಮತ್ತು ಇತ್ಯಾದಿ ಲೋಹಗಳ ಮೇಲೆ ಬರಿತಾ ಇದ್ದದನ್ನ ನಾವು ಕಾಣ್ತೇವೆ ಅಂತ. ಇಡೀ ಜಗತ್ತಿನಲ್ಲಿ ಈಜಿಪ್ಟ್ ದೇಶದಲ್ಲಿ ಕ್ರಿಸ್ತಪೂರ್ವ ಎರಡು ಸಾವಿರ ವರ್ಷಗಳಷ್ಟು ಪುರಾತನ ಕಾಲದಿಂದಲೂ ಶಾಸನಗಳು ಲಭ್ಯವಾಗಿದ್ದಾವೆ. ಈಜಿಪ್ಟ್ ದೇಶದಲ್ಲಿ ಮರಗಳ ಮೇಲೆ ಶಾಸನಗಳನ್ನ ಕೆತ್ತಿರ್ತಕ್ಕಂಥದ್ದನ್ನ ಕಾಣ್ತೇವೆ. ಚೀನಾ ದೇಶದಲ್ಲಿ ಮೂಳೆಗಳ ಮೇಲೆ ಶಾಸನಗಳನ್ನ ಹಾಕ್ಸಿರೋದನ್ನ ನಾವು ಗಮನಿಸಬಹುದು. ಹಾಗೆ ಮೆಸೊಪಟೋಮಿಯಾ ನಾಗರಿಕತೆಯ ಒಂದು ಸಂದರ್ಭದಲ್ಲಿ ಮಣ್ಣಿನಿಂದ ಸುಟ್ಟ ಇಟ್ಟಿಗೆಗಳ ಮೇಲೆ ನಾವು ಶಾಸನಗಳನ್ನ ಕಾಣ್ತೇವೆ. ಹೀಗೆ ಜಗತ್ತಿನ ಬೇರೆ ಬೇರೆಯ ನಾಗರಿಕತೆಗಳ ಸಂದರ್ಭಗಳ ಒಳಗಡೆ ಮರಗಳ ಮೇಲೆ, ಮೂಳೆಗಳ ಮೇಲೆ, ಸುಟ್ಟ ಮಣ್ಣಿನ ಮೇಲೆ ಶಾಸನಗಳು ಲಭ್ಯವಾಗಿರ್ತಕ್ಕಂತಹದ್ದು ನಮಗೆ ಬಹಳ ಮುಖ್ಯವಾಗಿ ಕಾಣಸಿಗ್ತವೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಒಂದು ಶಾಸನಗಳು ಮೂಳೆಗಳ ಮೇಲಾಗಲಿ, ಮರಗಳ ಮೇಲಾಗಲಿ, ಸುಟ್ಟ ಮಣ್ಣಿನ ಮೇಲಾಗಲಿ ಇದುವರೆಗೂ ಯಾವೂ ಲಭ್ಯವಾಗಿಲ್ಲ. ಕೌಟಿಲ್ಯ ರಾಜಾಜ್ಞೆಗಳನ್ನು ಕುರಿತು ತಿಳಿಸುವ ಬರಹಗಳೇ ಶಾಸನ ಎಂಬುದಾಗಿ ಮೊದಲು ಪ್ರಸ್ತಾಪಿಸ್ತಾನೆ. ಅಶೋಕನ ಕಾಲಘಟ್ಟದಲ್ಲಿ ನಾವು ಕರ್ನಾಟಕದಲ್ಲಿ ಮತ್ತು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಾಸನಗಳನ್ನ ನಾವು ಕಾಣ್ತೇವೆ. ಅಶೋಕನನ್ನ ಶಾಸನಗಳ ಪಿತಾಮಹ ಅಂತೇಳಿ ಕರೀತೇವೆ. ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಭಾರತವನ್ನ ಆಳ್ತಾ ಇದ್ದಂತಹ ಅಶೋಕ ತನ್ನ ಆಡಳಿತದ ವ್ಯಾಪ್ತಿಯ ಒಳಗಡೆ ಹಲವು ಶಾಸನಗಳನ್ನ ಕೊರೆಸಿದ್ದಾನೆ. ಅವುಗಳಲ್ಲಿ ಕರ್ನಾಟಕದಲ್ಲಿಯೂ ಕೂಡ ರಾಯಚೂರು ಜಿಲ್ಲೆಯ ಮಸ್ಕಿ, ಬ್ರಹ್ಮಗಿರಿ, ಜಾಟಿಂಗರಾಮೇಶ್ವರ ಮುಂತಾದ ಎಡೆಗಳಲ್ಲಿ ಶಾಸನಗಳನ್ನು ಕಾಣ್ತೇವೆ. ಹಾಗಾಗಿ ಕರ್ನಾಟಕದ ಮೊದಲ ಶಾಸನ ಮತ್ತು ಭಾರತದ ಮೊದಲ ಶಾಸನ ಎರಡೂ ಕೂಡ ಅಶೋಕನ ಶಾಸನಗಳೇ ಆಗಿದ್ದಾವೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಶುಕ್ರನೀತಿ ಎಂಬತಕ್ಕಂತಹ ಒಂದು ಗ್ರಂಥದಲ್ಲಿ ಒಂದು ಶಾಸನ ಹೇಗಿರಬೇಕು ಅಂದ್ರೆ ಆ ಶಾಸನದಲ್ಲಿ ರಾಜನ ಸಹಿ ಇರಬೇಕು, ಶಾಸನವನ್ನ ಹಾಕಿಸಿದ ಕಾಲ ಮೆನ್ಷನ್ ಆಗಿರಬೇಕು, ಅದರ ಜೊತೆಗೆ ರಾಜ ಮಾಂಡಲಿಕರಿಗೆ ನೀಡಿದ ಆದೇಶಗಳು ಅದರಲ್ಲಿ ಒಪ್ಪಿತವಾಗಿರಬೇಕು ಎಂಬುದನ್ನ ತಿಳಿಸಲಾಗಿದೆ. ಹಾಗಾಗಿ ಈ ಶಾಸನಗಳನ್ನ ಹಾಕಿಸುವ ಆ ಮುಖೇನ ಜನಸಾಮಾನ್ಯರಿಗೆ ಕಾನೂನಿನ ಬಗ್ಗೆ ಅರಿವನ್ನ ಮೂಡಿಸ್ತಕ್ಕಂತಹ ಒಂದು ಪರಿಕಲ್ಪನೆ ಪ್ರಾಚೀನ ಕಾಲದಿಂದ, ಅಂದರೆ ಮೌರ್ಯರ ಕಾಲದಿಂದ ಇವತ್ತಿನವರೆಗೆ ಅಚಾನತಾನವಾಗಿ ನಡ್ಕೊಂಡು ಬರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ರಾಜರುಗಳು ತಮ್ಮ ಅಧಿಕಾರಿಗಳಿಗೆ ಒಪ್ಪಿಸಿದ ಕರ್ತವ್ಯಗಳು ಈ ಶಾಸನದಲ್ಲಿರ್ತಾ ಇದ್ವು. ಆ ಶಾಸನಗಳನ್ನ ತಿಳ್ಕೊಂಡಂತಹ ಜನಸಾಮಾನ್ಯರು ಶಾಸನದಂತೆ ನಡೀತಾ ಇದ್ರು. ಭಾರತದಲ್ಲಿ ನಾಣ್ಯಗಳ ಮೇಲೆ ಬರೆದ, ಲೋಹಗಳ ಮೇಲೆ ಬರೆದ ಶಾಸನಗಳನ್ನ ಕಾಣ್ತೇವೆ. ಆಂಧ್ರ ಪ್ರದೇಶದಲ್ಲಿ ಸ್ಫಟಿಕದ ಹರಳಿನ ಮೇಲೆ ಬರೆದಂತಹ ಶಾಸನಗಳನ್ನ ಗಮನಿಸಬಹುದು. ಹಾಗೆ ತಿರುಪತಿ ತಿಮ್ಮಪ್ಪ ಮತ್ತು ಮೇಲುಕೋಟೆಯ ಚೆಲುವನಾರಾಯಣ ದೇವರುಗಳಿಗೆ ಮೈಸೂರು ರಾಜರು ನೀಡಿದ ಆಭರಣಗಳ ಮೇಲೆ ಶಾಸನಗಳನ್ನು ಕೆತ್ತಿರುವುದನ್ನ ಗಮನಿಸಬಹುದು. ಅಲಹಾಬಾದಿನ ಇಂಜಬೆಟ್ಟದಲ್ಲಿ ಬಂಡೆಯ ಮೇಲೆ ಬಣ್ಣದಲ್ಲಿ ಬರೆದಿರುವ ಶಾಸನವನ್ನು ನಾವು ಗುರುತಿಸಲಿಕ್ಕೆ ಸಾಧ್ಯ ಇದೆ. ಹೀಗೆ ಸ್ಫಟಿಕದ ಹರಳಿನ ಮೇಲೆ, ಆಭರಣಗಳ ಮೇಲೆ, ಹಾಗೆಯೇ ದೇವರುಗಳ ವಿಗ್ರಹದ ಪೀಠಗಳ ಮೇಲೆ ಬರೆಸಿರ್ತಕ್ಕಂಥ ಶಾಸನಗಳನ್ನ ಭಾರತದಲ್ಲಿ ಅನೇಕ ಕಡೆ ಗಮನಿಸ್ತೇವೆ. ಭಾರತದಲ್ಲಿ ಮೊದಲು ಶಾಸನಗಳನ್ನ ಕೆತ್ತಿಸಿದ್ದು ಭರತಖಂಡದ ಶಾಸನಗಳ ಪಿತಾಮಹ ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿ ಅಶೋಕನೇ. ಅಶೋಕನ ಶಾಸನದಲ್ಲಿ ದೊರೆತಿರ್ತಕ್ಕಂತಹ ಇಸಿಲ ಕನ್ನಡದ ಮೊದಲ ಪದ. ಹಾಗಾಗಿ ಈ ಶಾಸನಗಳನ್ನ ಕುರಿತಾಗಿ ನಾವು ಮಾತನಾಡಲಿಕ್ಕೆ ಹೊರಟಂತಹ ಸಂದರ್ಭದಲ್ಲಿ ಕರ್ನಾಟಕದ ಶಾಸನಗಳ ಕುರಿತು ಮಾತನಾಡುವಾಗ ಅಶೋಕನನ್ನ ಬಿಟ್ಟು ನಾವು ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ದೊರೆತ ಇಸಿಲ ಎಂಬ ಪದ ಕನ್ನಡದ ಮೊದಲ ಶಾಸನೋಕ್ತ ಪದವಾಗಿದ್ದು, ಇಸಿಲ ಎಂದರೆ ಕೋಟೆಯ ಒಳಗಡೆಯಿನ ಊರು ಎಂಬ ಅರ್ಥ ಬರ್ತದೆ. ಜನಸಾಮಾನ್ಯರಿಗೆ ಶಾಸನ ಅರ್ಥ ಆಗಬೇಕು ಅಂದ್ರೆ ಜನಸಾಮಾನ್ಯರು ಬಳಸುವ ಭಾಷೆಯಲ್ಲಿ ಶಾಸನ ಇರಬೇಕು ಅನ್ನೋ ಪರಿಕಲ್ಪನೆ ಅಶೋಕನಿಗೂ ಗೊತ್ತಿತ್ತು ಅಂತ ಅನ್ಸುತ್ತೆ. ಹಾಗಾಗಿನೇ ಆತ ಬ್ರಾಹ್ಮಿ ಭಾಷೆಯಲ್ಲಿ ಶಾಸನವನ್ನ ಹಾಕಿಸಿದ್ರು. ಬ್ರಾಹ್ಮಿ ಲಿಪಿಯಲ್ಲಿ ಮತ್ತು ಪ್ರಾಕೃತ ಭಾಷೆಯಲ್ಲಿ ಆತ ಶಾಸನಗಳನ್ನ ಕೊರೆಸಿದ್ರು ಕೂಡ ಸ್ಥಳೀಯ ಭಾಷೆಯ ಪದಗಳನ್ನ ಶಾಸನಗಳಲ್ಲಿ ಹಾಕ್ಸಿರೋದನ್ನ ಗಮನಿಸಲಿಕ್ಕೆ ಸಾಧ್ಯ ಇದೆ. ಕರ್ನಾಟಕದಲ್ಲಿ ಶಾಸನಗಳನ್ನ ಕಲ್ಲಿನ ಮೇಲೆ ಕೆತ್ತಿದ್ದಾರೆ, ದೇವಾಲಯಗಳ ಕಂಬಗಳ ಮೇಲೆ ಕೆತ್ತಿಸಿದ್ದಾರೆ, ಹಾಗೆ ದೇವಾಲಯಗಳ ಗೋಡೆಗಳ ಮೇಲೆ ಶಾಸನಗಳನ್ನ ಹಾಕ್ಸಿದ್ದಾರೆ, ದೇವರ ವಿಗ್ರಹಗಳ ಪೀಠಗಳ ಮೇಲೆ ಶಾಸನಗಳನ್ನ ಹಾಕ್ಸಿದ್ದಾರೆ, ಹಾಗೆ ಲೋಹದ ಪತ್ರಗಳ ಮೇಲೆ, ತಾಮ್ರಪಟಗಳ ಮೇಲೆ ಶಾಸನಗಳನ್ನ ಕೆತ್ತಿರ್ತಕ್ಕಂಥದ್ದನ್ನ ಕಾಣ್ತೇವೆ. ಇತ್ತೀಚೆಗೆ ಸಂತೆ ಕಲ್ಲಿನಲ್ಲಿ ಮಡಕೆಯ ಮೇಲೆ ಇರ್ತಕ್ಕಂಥ ಅಪೂರ್ಣವಾದ ಒಂದು ಶಾಸನ ದೊರೆತಿರ್ತಕ್ಕಂಥದ್ದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಇದೆ. ಈ ಶಾಸನಗಳನ್ನ ಶಿಲೆಗಳ ಮೇಲೆ, ಲೋಹಗಳ ಮೇಲೆ ಮತ್ತು ಮಣ್ಣಿನ ಸುಟ್ಟ ವಸ್ತುಗಳ ಮೇಲೆ ನಾವು ಕೊರೆಸಿರೋದನ್ನ ಕರ್ನಾಟಕದಲ್ಲಿಯೂ ಕಾಣಲಿಕ್ಕೆ ಸಾಧ್ಯ ಇದೆ. ಶಾಸನದ ಲಿಪಿ ಯಾವುದಾಗಿತ್ತು ಅಂತ ನಾವು ಚಿಂತನೆ ಮಾಡೋದಾದ್ರೆ ಭಾರತದ ಮಟ್ಟಿಗೆ ಸಿಂಧೂ ಲಿಪಿ, ಬ್ರಾಹ್ಮಿ ಲಿಪಿ, ಖರೋಷ್ಠಿ ಲಿಪಿ ಮತ್ತು ದೇವನಾಗರಿ ಲಿಪಿಗಳಲ್ಲಿ ಶಾಸನಗಳನ್ನು ಕೊರೆಸುವ ಒಂದು ಪದ್ಧತಿ ಜಾರಿಯಲ್ಲಿತ್ತು. ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿ ಮತ್ತು ಖರೋಷ್ಠಿ ಲಿಪಿಯಲ್ಲಿ, ಪ್ರಾಕೃತ ಮತ್ತು ಪಾಳಿ ಭಾಷೆಗಳಲ್ಲಿ ನಮಗೆ ದೊರೀತವೆ. ಹಾಗೆಯೇ ಈ ಶಾಸನಗಳಲ್ಲಿ ಅನೇಕ ರೀತಿಯ ಪ್ರಕಾರಗಳಿದ್ದಾವೆ. ದಾನ ಶಾಸನ, ನಿಷಧಿ ಶಾಸನ, ಮಾಸ್ತಿಗಲ್ಲು ಶಾಸನ, ವೀರಗಲ್ಲು ಶಾಸನ, ಯೂಪಸ್ತಂಭ ಶಾಸನ, ಪ್ರಶಸ್ತಿಗಳು, ಕೂಟ ಶಾಸನಗಳು, ಹೀಗೆ ಶಾಸನಗಳನ್ನು ಅದರ ಲಕ್ಷಣಗಳನ್ನು ಆಧರಿಸಿ ವಿವಿಧ ಪ್ರಕಾರಗಳಾಗಿ ನಾವು ವಿಭಾಗಿಸ್ತೀವಿ. ಇಂತಹ ಶಾಸನಗಳನ್ನು ಕುರಿತಾದಂತಹ ಅಧ್ಯಯನ ನಡೆದದ್ದು ಬಹಳ ಇತ್ತೀಚೆಗೆ. ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಶ್ರೀ ವಿಲಿಯಂ ಜೋನ್ಸ್ ಎಂಬತಕ್ಕಂಥವರು ರಾಯಲ್ ಏಷ್ಯಾಟಿಕ್ ಸೊಸೈಟಿ ಎಂಬತಕ್ಕಂತಹ ಒಂದು ಸಂಸ್ಥೆ ಏನು ಬಂಗಾಳದಲ್ಲಿದೆ, ಆ ಸೊಸೈಟಿಗೆ ಒಂದು ಪ್ರಬಂಧವನ್ನ ಮಂಡಿಸ್ತಾರೆ. ಆ ಪ್ರಬಂಧದಲ್ಲಿ ಕಂಚಿಯಲ್ಲಿ ದೊರೆತ ವಿಜಯನಗರ ಸಾಮ್ರಾಜ್ಯದವರು ಹಾಕಿಸಿದ ಒಂದು ಪತ್ರವನ್ನು ಮಂಡಿಸ್ತಾರೆ. ಅದೇ ಕನ್ನಡವನ್ನ ಕುರಿತಾಗಿ, ಕನ್ನಡ ಶಾಸನವನ್ನ ಕುರಿತಾಗಿ ಇದುವರೆಗೂ ಪ್ರಕಟಿಸತಕ್ಕಂಥ ಮೊದಲ ಒಂದು ವಿಚಾರ ಅಂತೇಳಿ ನಾವು ಗುರುತಿಸಬಹುದು. ಹಾಗಾಗಿ ವಿದೇಶಿಗರಾದ ವಿಲಿಯಂ ಜೋನ್ಸ್ ಅವರಿಗೆ ನಾವು ಆಭಾರಿಯಾಗಿರ್ಬೇಕಾಗ್ತದೆ. ಅವರೊಂದಿಗೆ ಬಿ ಎಲ್ ರೈಸ್ ಅವರು, ಪ್ಲಿಟ್ ಅವರು, ವಾಲ್ಟರ್ ಎಲಿಯಟ್ ಅವರು, ಕರ್ನಲ್ ಮೆಕೆಂಜಿ ಅವರು, ಹೀಗೆ ಅನೇಕ ಪಾಶ್ಚಾತ್ಯರು ಕನ್ನಡಿಗರಿಗೆ ಮತ್ತು ಭಾರತೀಯರಿಗೆ ತಮ್ಮ ಶಾಸನಗಳಿರ್ತಕ್ಕಂತಹ ಮಹತ್ವವನ್ನು, ವಿಚಾರಧಾರೆಗಳನ್ನು ತಿಳಿಸಿಕೊಡುವ ಪ್ರಯತ್ನವನ್ನ ಮೊದಲಿಗೆ ಮಾಡ್ತಾರೆ. ಆನಂತರ ಎಚ್ಚೆತ್ತುಕೊಂಡಂತಹ ನಮ್ಮ ಕರ್ನಾಟಕದವರೇ ಆದಂಥ ಎಂ ಎಚ್ ಕೃಷ್ಣ ಅವರು, ಡಿ ಎಲ್ ನರಸಿಂಹಾಚಾರ್ಯ ಅವರು ಸೇರಿದಂತೆ ಅನೇಕ ವಿದ್ವಾಂಸರು ಶಾಸನಗಳ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ನಮಗೆ ಕೇವಲ ಇನ್ನೂರು ವರ್ಷಗಳಿಂದ ಈಚೆಗೆ ಶಾಸನಗಳನ್ನು ಕುರಿತಾದ ಅಧ್ಯಯನ ಪ್ರಾರಂಭವಾಗಿದ್ರೂ ಕೂಡ ಈಗಾಗಲೇ ನಾವು ಸಾಕಷ್ಟು ಶಾಸನಗಳನ್ನು ಕುರಿತಾದ ಚಿಂತನೆಯನ್ನ ನಡೆಸಲಿಕ್ಕೆ ಸಾಧ್ಯ ಆಗಿದೆ ಮತ್ತು ಕರ್ನಾಟಕದಾದ್ಯಂತ ನಲವತ್ತು ಸಾವಿರಕ್ಕೂ ಹೆಚ್ಚು ಶಾಸನಗಳನ್ನು ಗುರುತಿಸಿ ಅವುಗಳಲ್ಲಿರ್ತಕ್ಕಂಥ ವಿಚಾರಧಾರೆಗಳನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಆತ್ಮೀಯರೇ, ಕನ್ನಡವನ್ನು ಕುರಿತಾಗಿ, ಕನ್ನಡ ಭಾಷೆಯನ್ನು ಕುರಿತಾಗಿ, ಕನ್ನಡ ಭಾಷೆಯಲ್ಲಿರ್ತಕ್ಕಂಥ ಶಾಸನಗಳನ್ನು ಕುರಿತಾಗಿ ನಾವು ತಿಳ್ಕೊಳ್ಳಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಇದುವರೆಗೂ ನಮಗೆ ಲಭ್ಯವಾಗಿರುವ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಶಾಸನ ಅಂದರೆ ಅದು ಹಲ್ಮಿಡಿ ಶಾಸನವೇ. ಇದರ ಕಾಲಘಟ್ಟ ಕ್ರಿಸ್ತಶಕ ನಾನೂರ ಐವತ್ತು. ಕದಂಬ ರಾಜವಂಶದ ಕಾಕುತ್ಸವರ್ಮ ಆಳ್ವಿಕೆಯನ್ನ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದಕ್ಷಿಣದ ಪಲ್ಲವರು ಉತ್ತರದ ಕಡೆಗೆ ದಾಳಿಯನ್ನ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ವಿಜಯಾರಸ ಎಂಬತಕ್ಕಂತಹ ವೀರ ವೀರಾವೇಶದಿಂದ ಹೋರಾಟವನ್ನು ಮಾಡಿ ಪಲ್ಲವರನ್ನ ಮತ್ತು ಕೇಕೆಯರನ್ನ ಉತ್ತರದ ಕಡೆಗೆ ಹೋಗದಂತೆ ಮತ್ತೆ ಹಿಮ್ಮೆಟ್ಟಿಸ್ತಾನೆ. ವಿಜಯ ಅರಸನ ಹೋರಾಟಕ್ಕೆ ಮೆಚ್ಚಿ ಅವನ ಮುಂದಿನ ಬದುಕಿಗೆ ಹಸನಾಗಲಿ ಎಂಬತಕ್ಕಂಥದ್ದಾಗಿ ಮೆಚ್ಚಿಕೊಂಡು ಅವನಿಗೆ ಹಾಸನ ಜಿಲ್ಲೆಯ ಒಂದು ಹಲ್ಮಿಡಿ ಮತ್ತು ಮುಳವಳ್ಳಿ ಎಂಬತಕ್ಕಂಥ ಎರಡು ಗ್ರಾಮಗಳನ್ನು ದಾನವಾಗಿ ನೀಡ್ತಾರೆ. ಆ ವಿಚಾರಧಾರೆಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಹಲ್ಮಿಡಿ ಶಾಸನ ಒಂದು ಗದ್ಯ ರೂಪದಲ್ಲಿರ್ತಕ್ಕಂತಹ ಶಾಸನವಾಗಿದೆ. ಈ ಹಲ್ಮಿಡಿ ಶಾಸನಕ್ಕಿಂತ ಪೂರ್ವದಲ್ಲಿ ಕನ್ನಡದಲ್ಲಿ ಶಾಸನಗಳು ಇರಲಿಲ್ವೇ ಎಂಬುದನ್ನು ಗಮನಿಸಿದಾಗ ನಮಗೆ ಅನೇಕ ಹೊಸ ಸಂಶೋಧನೆಗಳು ಕಂಡುಬರ್ತವೆ. ಈ ಹಲ್ಮಿಡಿ ಶಾಸನ ಸಂಪೂರ್ಣವಾಗಿ ಕನ್ನಡ ಭಾಷೆಯಲ್ಲಿಲ್ಲ. ಸಂಸ್ಕೃತ ಮತ್ತು ಕನ್ನಡ ಭಾಷೆಯ ಸಮ್ಮಿಶ್ರಣದಲ್ಲಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಆ ಹಲ್ಮಿಡಿ ಶಾಸನದಲ್ಲಿ ಹದಿನಾರು ಸಾಲುಗಳಿದ್ದಾವೆ. ಅದರಲ್ಲಿರ್ತಕ್ಕಂತಹ ಇಪ್ಪತ್ತು ಶಬ್ದಗಳು ಕನ್ನಡ ಶಬ್ದಗಳಾಗಿದ್ದಾವೆ. ಆ ಕಾಲಘಟ್ಟದ ಭಾಷೆಯನ್ನು ತಿಳ್ಕೊಳ್ಳಿಕ್ಕೆ, ಆ ಕಾಲಘಟ್ಟದ ವ್ಯಾಕರಣವನ್ನು ತಿಳ್ಕೊಳ್ಳಿಕ್ಕೆ, ಆ ಕಾಲಘಟ್ಟದ ಸಂಸ್ಕೃತಿಯನ್ನು ತಿಳ್ಕೊಳ್ಳಿಕ್ಕೆ ಈ ಒಂದು ಶಾಸನ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಈ ಹಲ್ಮಿಡಿ ಶಾಸನಕ್ಕಿಂತ ಪೂರ್ವದಲ್ಲಿ ಒಂದು ಐವತ್ತು ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತಶಕ ನಾನೂರು ಮುನ್ನೂರ ಐವತ್ತರ ಕಾಲಘಟ್ಟದಲ್ಲಿ ಹಾಕಿಸಿದ್ದು ಶಾಸನ ಅಂತೇಳಿ ಎಂ ಜೆ ಮಂಜುನಾಥ್ ಅವರು ಶ್ರವಣಬೆಳಗೊಳದ ನಿಷಧಿ ಶಾಸನವೊಂದನ್ನು ಗುರುತಿಸ್ತಾರೆ. ಆ ನಿಷಧಿ ಶಾಸನ ಪ್ರಾಕೃತ ಮತ್ತು ಕನ್ನಡ ಭಾಷೆಯ ಮಿಶ್ರಣದಲ್ಲಿದೆ. ಅದರಲ್ಲಿ ನಾಲ್ಕೈದು ಪದಗಳು ಕನ್ನಡದವಿದ್ದಾವೆ ಅನ್ನೋದು ಮಂಜುನಾಥ್ ಅವರ ವಾದ. ಹಾಗೆ ತುಮಕೂರು ಜಿಲ್ಲೆಯ ಒಂದು ಜಲಗಾರ ದಿಬ್ಬದ ಶಾಸನ ಮತ್ತು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಸಿಂಹಘಟಿಂಜನ ಶಾಸನಗಳು ಕೂಡ ಹಲ್ಮಿಡಿ ಶಾಸನಕ್ಕಿಂತ ಐವತ್ತು ವರ್ಷಗಳು ಪುರಾತನವಾದ ಶಾಸನಗಳು ಅಂತೇಳಿ ವಿದ್ವಾಂಸರು ಅಭಿಪ್ರಾಯಿಸಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಅಧ್ಯಯನಗಳು ನಡಿಬೇಕಾಗಿದೆ. ನಮಗೆ ಹಲ್ಮಿಡಿ ಶಾಸನದ ನಂತರ ಅಧಿಕೃತವಾಗಿ ಸಿಗ್ತಕ್ಕಂಥ ಒಂದು ಕಾವ್ಯಮಯವಾದ ಶಾಸನ ಅಂದ್ರೆ ಅದು ಶ್ರವಣಬೆಳಗೊಳದ ಶಾಸನವಾಗಿದೆ. ಕ್ರಿಸ್ತಶಕ ಐದನೇ ಶತಮಾನದಲ್ಲಿ ಕೆತ್ತಿಸಲಾಗಿರ್ತಕ್ಕಂತಹ ಶಾಸನ ಶ್ರವಣಬೆಳಗೊಳದ ನಂದಿಸೇನ ಮುನಿಯ ಶಾಸನ. ಆ ಶಾಸನ ಏನ್ ಹೇಳುತ್ತಪ್ಪ ಅಂದ್ರೆ, ಸುರಚಾಪಂಬೋಲೆ ವಿದ್ಯುಲ್ಲತೆಗಳ ತೆರವೋಲ್ ಮಂಜುವೋಲ್ ತೊರೆಬೇಗಂ ಪೆರಿಗುಂ ಶ್ರೀರೂಪ ಲೀಲಾದನಂ ವಿಭವ ಮಹಾರಾಶಿಗಳು ನಿಲ್ಲವಾರ್ಗುಂ ಎಂದು ಪ್ರವರ ಮುನಿವರಂ ನಂದಿಸೇನಂ ದೇವಲೋಕಕ್ಕೆ ಸಂದಾನ್ ಅಂತ ಆ ಶಾಸನ ಹೇಳ್ತದೆ. ನೋಡಿ, ಐದನೇ ಶತಮಾನ ಕಾಲಘಟ್ಟಕ್ಕೆ ರಚನೆ ಆಗಿರ್ತಕ್ಕಂಥ ಯಾವ ಸಾಹಿತ್ಯ ಕೃತಿಗಳು ಕನ್ನಡದಲ್ಲಿ ಲಭ್ಯ ಆಗಿಲ್ಲ.
ಆದರೆ ಒಂದು ಶಾಸನದಲ್ಲಿ ಅತ್ಯಂತ ಸುಂದರವಾಗಿ ಕನ್ನಡದಲ್ಲಿ ಕಾವ್ಯಮಯವಾಗಿ ಈ ಸಾಲುಗಳನ್ನು ಬರೆದಿರ್ತಕ್ಕಂಥದ್ದು ತುಂಬ ವಿಸ್ಮಯವನ್ನು ಹುಟ್ಟಿಸ್ತದೆ. ಸುರಚಾಪಂಬೋಲೆ ವಿದ್ಯುಲ್ಲತೆಗಳ ತೆರವೋಲ್ ಮಂಜುವೋಲ್ ಅಂದರೆ ಕಾಮನ ಬಿಲ್ಲಿನಂತೆ, ಹಾಗೆಯೇ ಹುಲ್ಲಿನ ಮೇಲಿನ ನೀರಿನ ಹಿಬ್ಬನಿಯ ಹನಿಯಂತೆ, ಮಿಂಚಿನ ಬಳ್ಳಿಯಂತೆ ಈ ಬದುಕು ಕ್ಷಣಿಕವಾದದ್ದು ಅಂತ ಭಾವಿಸಿದಂತಹ ನಂದಿಸೇನ ಎಂಬ ಮುನಿ ನಾನು ಈ ಭೂಮಿಯಲ್ಲಿ ಇನ್ನು ಇರೋದಿಲ್ಲ ಅಂತೇಳಿ ಒಂದು ಯಜ್ಞವನ್ನು ಕೈಗೊಂಡು ಆತ ಪ್ರಾಣತ್ಯಾಗವನ್ನು ಮಾಡಿದ ಸಂಗತಿಯನ್ನ ಆ ಶಾಸನ ತಿಳಿಸ್ತದೆ. ಈ ಶಾಸನ ನಮ್ಗೆ ಯಾಕೆ ಬಹಳ ಮುಖ್ಯ ಆಗುತ್ತೆ ಅಂದ್ರೆ, ಹಲ್ಮಿಡಿ ಶಾಸನ ನಮಗೆ ಗದ್ಯ ಶಾಸನವಾದರೆ ಇದು ಕಾವ್ಯ ಶಾಸನವಾಗಿದೆ, ಪದ್ಯ ರೂಪದಲ್ಲಿದೆ. ಹಾಗಾಗಿ ಕನ್ನಡ ಭಾಷೆ ಕಾವ್ಯಮಯವಾಗಿ ಐದನೇ ಶತಮಾನದ ಕಾಲಘಟ್ಟದಲ್ಲಿಯೇ ಸೊಗಸಾಗಿ ಬಳಕೆ ಆಗ್ತಾ ಇತ್ತು ಅನ್ನೋದಕ್ಕೆ ಇದು ಬಹಳ ಮುಖ್ಯವಾದ ಉದಾಹರಣೆ ಆಗುತ್ತೆ. ಇದರ ನಂತರ ನಮಗೆ ಕಂಡುಬರ್ತಕ್ಕಂಥ ಇನ್ನೊಂದು ಬಹಳ ವಿಶೇಷವಾದ ಶಾಸನ ಅಂದರೆ ಅದು ಬಾದಾಮಿ ಶಾಸನ. ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಬಾದಾಮಿಯ ಒಂದು ಬಂಡೆಗಲ್ಲಿನ ಮೇಲೆ ಕೆತ್ತಿಸಿದ ಕಪ್ಪೆ ಹರಭಟ್ಟನ ಶಾಸನ ತ್ರಿಪದಿ ಛಂದಸ್ಸಿನಲ್ಲಿದೆ. ಇದು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ಸಂಗತಿ. ನಮಗೆ ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ಕುರಿತು ಚಿಂತನೆ ಮಾಡಲಿಕ್ಕೆ ಹೋದಾಗ ಜನಪದ ಸಾಹಿತ್ಯ ಅತ್ಯಂತ ಪ್ರಾಚೀನವಾಗಿ ಸಿಗ್ತದೆ. ಅದರಲ್ಲಿ ಜನಪದ ತ್ರಿಪದಿಗಳು ಇನ್ನೂ ಪ್ರಾಚೀನವಾಗಿ ಕಾಣಸಿಗ್ತವೆ. ಇಂತಹ ಜನಪದ ತ್ರಿಪದಿಗಳನ್ನು ನಾವೇನು ಕಾಣ್ತೇವೆ, ಅದರ ಜೊತೆಗೆ ಶಾಸನದಲ್ಲಿಯೂ ಕೂಡ ಕನ್ನಡದ ಅಂಶಗಳ ಛಂದಸ್ಸಿನಲ್ಲಿರ್ತಕ್ಕಂತಹ ಬಾದಾಮಿ ಶಾಸನವನ್ನ ನಾವು ಗಮನಿಸಬಹುದು. ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪಕ್ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತಂ ಪೆರ್ನಲ್ಲ ಎಂಬತಕ್ಕಂತಹ ಕಪ್ಪೆ ಅರಭಟ್ಟನ ಮತ್ತು ಕನ್ನಡಿಗರ ಗುಣ ವಿಶೇಷತೆಯನ್ನ ಅದು ಸೂಚಿಸ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ ಅಂತೇಳಿ. ಹೀಗೆ ಇಂತಹ ಅನೇಕ ಶಾಸನಗಳು ಕನ್ನಡದಲ್ಲಿ ಲಭ್ಯವಾಗಿದ್ದಾವೆ. ಇಂತಹ ಶಾಸನಗಳು ಸಾವಿರಾರು ಸಂಖ್ಯೆಯಲ್ಲಿದ್ದು ನಮ್ಮ ಕದಂಬರು, ಗಂಗರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರದ ಅರಸರು, ಮೈಸೂರು ಒಡೆಯರು ಸೇರಿದಂತೆ ಅನೇಕ ಪಾಳೆಪಟ್ಟುಗಳು ನಮಗೆ ಶಾಸನಗಳನ್ನ ಹಾಕಿಸಿ ಕರ್ನಾಟಕದ ಸಂಸ್ಕೃತಿಯನ್ನ ವೈಭವೋಪೇತದಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದನ್ನ ಕಾಣ್ತೇವೆ. ಇಂತಹ ಶಾಸನಗಳನ್ನ ಕುರಿತಾದ ಅಧ್ಯಯನದಿಂದಾಗಿ ನಾವು ನಮ್ಮ ಪ್ರಾಚೀನ ಕಾಲದಲ್ಲಿದ್ದಂತಹ ಶಿಕ್ಷಣ ವ್ಯವಸ್ಥೆಯನ್ನ, ಆರ್ಥಿಕ ಪರಿಸ್ಥಿತಿಯನ್ನ, ಸಾಮಾಜಿಕ ಪರಿಸ್ಥಿತಿಯನ್ನ, ನಮ್ಮ ಸಂಸ್ಕೃತಿಯನ್ನ ಅರ್ಥ ಮಾಡಿಕೊಂಡು ಮುಂದಿನ ಪೀಳಿಗೆಯನ್ನ ಕಟ್ಕೊಳ್ಳಿಕ್ಕೆ ಸಹಕಾರಿಯಾಗ್ತದೆ. ಇಂತಹ ಮಹತ್ವದ ಶಾಸನಗಳನ್ನ ನಾವು ಉಳಿಸ್ಕೊಳ್ಳೋಣ, ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ಈ ವಿಚಾರದ ಬಗ್ಗೆ ಮಾಹಿತಿಯನ್ನ ಕೇಳಿದ್ದಕ್ಕೆ ಎಲ್ರಿಗೂ ಧನ್ಯವಾದ. ನಮಸ್ಕಾರ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕನ್ನಡ ಶಾಸನಗಳ ಇತಿಹಾಸದ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಡಾಕ್ಟರ್ ಹರೀಶ್ ಕುಮಾರ್.